Hello friends, welcome to Money Factory.
Sir ಇದು ಎಲ್ಲ ಫಾಲ್ ಸೀಲಿಂಗ್ ಲೈಟ್ ಅವ್ರಿ ಸರ್. ನಿಮ್ಗೆ ಹೊಸ ಮನೆಗೆ ಏನೇನು ಮೆಟೀರಿಯಲ್ ಬೇಕು ಎಲ್ಲ ಸಿಗ್ತಾರೆ ನಮ್ಮಲ್ಲಿ. ಇದು ಫಾಲ್ ಸೀಲಿಂಗ್ ಲೈಟ್ ಅವ ನೋಡ್ರಿ ಸರ್. ಇದು ಯಾವ ಸೈಜ್ ಅಂದ್ರೆ ಆ ಸೈಜ್ ಸಿಗ್ತಾರೆ ಸರ್. ನಿಮಗೆ ಸಣ್ಣದಂದ್ರೆ 10 ವಾಟು, 12 ವಾಟು, 15 ವಾಟು, 20 ವಾಟು, ರೌಂಡು ರೌಂಡ್ ಸ್ಕೋರ್ ಎಲ್ಲ ಸಿಗ್ತಾವ್ರಿ ಸರ್. ನಿಮ್ಗೆ 3 what spot light, ನಿಮ್ಗೆ ಯಾವ ಕಲರ್ ಬೇಕಂದ್ರೆ ಆ ಕಲರ್ ಸಿಗ್ತಾವ್ರಿ. ಇದು TV unit, spot lights, TV unit ಎಲ್ಲಿ ಅಂತ ಅಲ್ಲಿ ಹಚ್ಬೋದ್ರಿ ನೀವು. ಕಲರ್ ಯಾವ್ದಂದ್ರೆ ಅದು ಸಿಗ್ತಾರೆ ನಿಮಗೂ, ಎಲ್ಲ ಕಲರ್ ಸಿಗ್ತಾವ್ರಿ. ಇದು ವಿಪ್ರೋ ಬ್ರ್ಯಾಂಡ್ ಇದೆ ಸರ್. ವಿಪ್ರೋ ಬ್ರ್ಯಾಂಡ್ MRP 50% discount ರೀ ಸರ್. ನಿಮಗೆ 50% ಡಿಸ್ಕೌಂಟ್ ಇರ್ತದೆ ರೀ. ಬ್ರ್ಯಾಂಡೆಡ್ ಇರ್ತದೆ ರೀ, 50% ಡಿಸ್ಕೌಂಟ್ ವಿಪ್ರೋ. ನೆಕ್ಸ್ಟ್ ಅದ ನೋಡ್ರಿ ಸರ್ ನಮ್ಮಲ್ಲಿ. ಇದು ಕ್ರಾಂಪ್ಟನ್ ರೀ ಸರ್. ಕ್ರಾಂಪ್ಟನ್ ಎಲ್ಲ ಕಲರ್ ಸಿಗ್ತಾವೆ ನಿಮ್ಗೆ, ಎಲ್ಲ ಸೈಜ್ ಸಿಗ್ತಾರೆ ಇದ್ರೊಳಗೆ ಕ್ರಾಂಪ್ಟನ್ ಸರ್. ಇದ್ರೊಳಗೆ ನಿಮ್ಗೆ 50% ಡಿಸ್ಕೌಂಟ್ ಇರ್ತದೆ ರೀ. ಇದ್ರೊಳಗೆ ಎಲ್ಲ ಕಲರ್ ಸಿಗ್ತಾವೆ ನೋಡ್ರಿ ಸರ್. ಎಲ್ಲ ಕಲರ್ ಅದ ನಮ್ಮಲ್ಲಿ, ಎಲ್ಲ ಸೈಜ್, ಎಲ್ಲ ಕಲರ್ ಎಲ್ಲ ಸಿಗ್ತಾರೆ ಸರ್. ಇದು ಎಲ್ಲ ಫಾಲ್ ಸೀಲಿಂಗ್ ಯೂಸ್ ಐತೆ ರೀ sir. Fall ceiling, TV unit. ಇದು ಓರೆಂಟ್ ಅದ ನೋಡ್ರಿ ಸರ್. ಓರೆಂಟ್ ನೀವು ಯಾವ ಸೈಜ್ ಅಂದ್ರೆ ಆ ಸೈಜ್, 10 ವಾಟು, 15 ವಾಟು, 15 ವಾಟು, 20 ವಾಟು, ಸ್ಕ್ವೇರ್, ರೌಂಡ್ ಎಲ್ಲ ಸಿಗ್ತಾವ ನೋಡ್ರಿ ಸರ್. ಎಲ್ಲ ಕಲರ್ ಸಿಗ್ತಾವ ನಿಮ್ಗೆ. ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾವ್ರಿ. ಇದು ಸ್ಪಾಟ್ ಲೈಟ್ ರೀ. 3 what, 6 what, 9 what, 12 watts ಎಲ್ಲ ಸೈಜ್ ಸಿಗ್ತಾವ್ರಿ ಸರ್. ಇದು ಡಿ ಬಾಕ್ಸ್ ಲೈಟ್ ಅವ್ರಿ ಸರ್. ಡಿ ಬಾಕ್ಸ್ ಎಲ್ಲ ಕಲರ್ ಸಿಗ್ತಾವ್ರಿ ಇದ್ರೊಳಗೆ. ಯಾವ ಕಲರ್ ಅಂದ್ರೆ ಆ ಕಲರ್, 10 ಕಲರ್ ಬರ್ತಾವ್ರಿ ಸರ್. ಇದು ಸರ್ಫೇಸ್ ಲೈಟ್ ಅವ್ರಿ ಸರ್. ಸರ್ಫೇಸ್ ಲೈಟ್ ನಿಮ್ಗೆ ಸಣ್ಣ ದೊಡ್ಡ ಎಲ್ಲ ಸೈಜ್ ಸಿಗ್ತಾವ್ರಿ. ಕಲರ್ ಯಾವ್ದಂದ್ರೆ ಸಿಗ್ತಾವ್ರಿ. ಇದು ಎಲ್ಲ ಓರೆಂಟ್ ಕಂಪನಿ ಸರ್. ಇದ್ರೊಳಗೆ 50% ಡಿಸ್ಕೌಂಟ್ ಇರ್ತಾರೆ ಸರ್ ನಿಮಗೆ. Okay sir. Next ಇದು ನೋಡಿ sir, AC company branded sir. ಇದು ಬ್ರಾಂಡೆಡ್ ಇದೆ. ಬ್ರಾಂಡೆಡ್ ಲೇಸರ್ ಲೈಟ್ ಬರ್ತದೆ ಸರ್. ಇದ್ರೊಳಗೆ ನಿಮಗೆ black colour, white colour, natural white colour ಎಲ್ಲ ಕಲರ್ ಸಿಗ್ತಾವ್ರಿ ಸರ್. ನಿಮ್ಗೆ ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾವ್ರಿ. ಇದು ಏಷಿಯನ್ ಕಂಪನಿ ಸರ್. ಇದ್ರೊಳಗೆ ನಿಮ್ಗೆ ಎಲ್ಲ ಸೈಜ್ ಸಿಗ್ತಾವ ನೋಡ್ರಿ. 3 watt spot light, white body, black body, 3 watt, 6 watt. ಒಳಗಿನ ಕಲರ್ ಬೇರೆ ಬೇರೆ ಅಂದ್ರೆ ಒಳಗಿನ ಕಲರ್ ಕೂಡ ಬೇರೆ ಬೇರೆ ಬರ್ತಾರೆ ಸರ್. ನೀವು 3 ವಾಟ್ ಯಾವ ಕಲರ್ ಅಂದ್ರೆ ಆ ಕಲರ್ ಬರ್ತಾರೆ ಸರ್. ನಿಮ್ಗೆ ನೋಡ್ರಿ, ಎಲ್ಲ ಕಲರ್ ಸಿಗ್ತಾವ. 3 watt, 6 watt, 8 watt, 3 watt, 8 watt, 15 watt, 18 watt, 22 watts, square, round ಎಲ್ಲ ಸಿಗ್ತಾವೆ ನೋಡ್ರಿ ಸರ್. ಇದು ಹೊಸ ಮಾಡಲ್ ಅದ ನೋಡ್ರಿ ಸರ್. ಇದ್ರೊಳಗೆ ಹೊಸ ಹೊಸ ಕಲರ್ ಬರ್ತಾನೆ, ಬೇರೆ ಬೇರೆ ವೈಟ್, ವಾಮೈಟ್, ನ್ಯಾಚುರಲ್ ವೈಟ್, ಯಾವ ಕಲರ್ ಅಂದ್ರೆ ಆ ಕಲರ್ ಬರ್ತಾರೆ ಸರ್. ಇದೆಲ್ಲ ಏಷ್ಯನ್ ಕಂಪನಿ ಸರ್. 3 ವರ್ಷ ಗ್ಯಾರಂಟಿ ಇರ್ತಾರೆ ಸರ್. 3 ವರ್ಷ ಏನಕ್ಕಾರ ಹೊಸ ಪೀಸ್ ಕೊಡ್ತೇನೆ ರೀ. ಹೆವಿ ಕ್ವಾಲಿಟಿ ಉಂಟದೆ. DC company sir. ಇದ್ರೊಳಗೆ ಬರ್ತಾವ ನೋಡ್ರಿ ನಿಮ್ಗೆ ಎಲ್ಲ ಲೈಟ್ ಬರ್ತಾರೆ sir. False ceiling lights, spot lights ಎಲ್ಲ ಬರ್ತಾವ ನೋಡ್ರಿ ಸರ್. ಸ್ಕ್ವೇರ್, ರೌಂಡ್, ಕಲರ್, ಯಾವ ಕಲರ್ ಅಂದ್ರೆ ಕಲರ್ ಸಿಗ್ತಾರೆ ಸರ್. ಇದು DC company ಅದ ರೀ ಸರ್. ಸರ್ ಇವು ನೋಡ್ರಿ ಅಕ್ರಲಿಕ್ ಮಾಡಲ್ ಸರ್ ಇದು. ಇದ್ರೊಳಗೆ 3 ಕಲರ್ ಬರ್ತಾರೆ ಸರ್ ನಿಮಗೂ. ವೈಟ್, ವಾಮೈಟ್, ನ್ಯಾಚುರಲ್ ವೈಟ್ ಅನ್ನಿ ಎಲ್ಲ ಸೈಜ್ ಬರ್ತಾರೆ ಸರ್. ಇದ್ರೊಳಗೆ ಕ್ವಾಲಿಟಿ ನೋಡ್ರಿ ನೀವು. ಇದ್ರೊಳಗೆ ಸೈಜ್ ಸಣ್ಣ ದೊಡ್ಡದು ಎಲ್ಲ ಬರ್ತಾವ್ರಿ. ರೌಂಡ್ ಬೇಕಂದ್ರೆ ರೌಂಡ್ ಬರ್ತಾರೆ, ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್, ಇದ್ರೊಳಗೆ ಯಾವ ಕಲರ್ ಬೇಕಂದ್ರೆ ಆ ಕಲರ್ ಬರ್ತಾರೆ ಸರ್ ನಿಮಗೂ. ಈ ರೌಂಡ್, ಸ್ಕ್ವೇರ್ ಎಲ್ಲ ಮಾಡಲ್ ಅವ ನೋಡ್ರಿ ಸರ್ ನಮ್ಮಲ್ಲಿ. ಇವು ಸರ್ಫೇಸ್ ಲೈಟ್ ಅವ್ರಿ ಸರ್, ವಿತೌಟ್ ಫಾಲ್ ಸೀಲಿಂಗ್ ಹಚ್ಚದವ್ರಿ ಸರ್ ಇವು. ಇದ್ರೊಳಗೆ 8 what, 15 what, 22 what, ಎಷ್ಟು ವಾಟ್ ಅಂದ್ರೆ ಅಷ್ಟು ಬರ್ತಾರೆ ನಿಮಗೂ. ಇದೆಲ್ಲ ಎಲಿವೇಶನ್ ಲೈಟ್ ಅವ ನೋಡ್ರಿ ಸರ್. ಎಲ್ಲ ವಾಟರ್ ಪ್ರೂಫ್ ಇರ್ತಾವ್ರಿ ಸರ್ ನಿಮಗೂ. ವಾಟರ್ ಪ್ರೂಫ್ 2 ವರ್ಷ ಗ್ಯಾರಂಟಿ ಇರ್ತಾರೆ ಸರ್. ಫುಲ್ ವಾಟರ್ ಪ್ರೂಫ್. 2 ವರ್ಷ ಏನಾರ ಖರಾಬ್ ಐತೆ ಹೊಸ ಪೀಸ್ ಕೊಡ್ತೀನಿ ರೀ ಸರ್. ಫುಲ್ ವಾಟರ್ ಪ್ರೂಫ್ ಬೇರೆ ಬೇರೆ ಮಾಡಲ್ ಅವ ನೋಡ್ರಿ ಸರ್. ಎಲ್ಲ elevation light sir. 6 way, 2 way, 3 way. ನೀವು ನಿಮ್ಗೆ ಯಾವ ಕಲರ್ ಅಂದ್ರೆ ಆ ಕಲರ್ ಬರ್ತಾರೆ ಸರ್. ಇದು next switches sir, gold medal. ನಿಮ್ಗೆ ಯಾವ ಮಾಡಲ್ ಅಂದ್ರೆ ಆ ಮಾಡಲ್ ಸಿಗ್ತಾರೆ. ಮತ್ತೊಮ್ಮೆ ಹೋಲ್ಸೇಲ್ ರೇಟ್ ಇರುತ್ತೆ, ಎಲ್ಲ ಹೋಲ್ಸೇಲ್ ರೇಟ್ ರೀ ಸರ್. ಎಲ್ಲ ಹೋಲ್ಸೇಲ್, ಯಾವ ಮಾಡಲ್ ಅಂದ್ರೆ ಆ ಮಾಡಲ್ ಸಿಗ್ತಾರೆ. Gold medal, gold medal, Orient ಅಂದ್ರೆ ಓರಿಯೆಂಟ್, ಓರಿಯೆಂಟ್, ಆ್ಯಂಕರ್, ಸ್ವಿಚಸ್ ಯಾವ್ದಂದ್ರೆ ಅದು ಸಿಗ್ತಾರೆ ನಿಮಗೂ. ಸ್ವಿಚಸ್, ವೈರ್ಸ್ ಎಲ್ಲ ಸಿಗ್ತಾರೆ ನಮ್ಮಲ್ಲಿ ಸರ್. ಇದು ಸ್ಟ್ರೀಟ್ ಲೈಟ್ ಅವ ರೀ ಸರ್. ಇದ್ರೊಳಗೆ 24 ವಾಟು, 36 ವಾಟು, 50 what, 100 what's ಎಲ್ಲ ಸೈಜ್ ಸಿಗ್ತಾವೆ ರೀ. ಫುಲ್ ವಾಟರ್ ಪ್ರೂಫ್ ಇರ್ತಾರೆ ಸರ್. ಫುಲ್ ವಾಟರ್ ಪ್ರೂಫ್, 3 ವರ್ಷ ಗ್ಯಾರಂಟಿ, ಫುಲ್ ವಾಟರ್ ಪ್ರೂಫ್. ಈಗ ಗ್ರಾಮ ಪಂಚಾಯತ್ಲೆ ಹೆಚ್ಚಿಗೆ ಇದು ತೊಗೊಂಡ್ ಬರ್ತಾರೆ, ಗ್ರಾಮ ಪಂಚಾಯತ್ ಹಚ್ತಾರೆ ಸರ್. ಇದು ವಾಟರ್ ಪ್ರೂಫ್ ಇರ್ತದೆ ಸರ್. ಇದನ್ನ ಮಾಡೋ ಚಾ ಅಂದ್ರೆ ಅದು ಸಿಗ್ತಾರೆ ನೀವು. ಫುಲ್ ವಾಟರ್ ಪ್ರೂಫ್ ಇರ್ತಾರೆ. ಇದ್ರೊಳಗೆ ಸೋಲಾರ್ ಭೀ ಬರ್ತಾರೆ ನಿಮ್ಗೆ. ಸೋಲಾರ್ ಅಂದ್ರೆ ಸೋಲಾರ್ ಸಿಗ್ತದೆ. ಇವೆಲ್ಲ ಫೋಕಸ್ ಲೈಟ್ ಅವ ನೋಡ್ರಿ sir. 60 watt, 50 watt, 180 watts, 300 watts, 220 watts, ಇವೆಲ್ಲ ಫೋಕಸ್ ಲೈಟ್ ಅವ್ರಿ ಸರ್. ಇದ್ರ 400, 300 ಎಲ್ಲ ವಾಟ್ ಸಿಗ್ತಾರೆ ನಮ್ಮಲ್ಲಿ. ಫುಲ್ ವಾಟರ್ ಪ್ರೂಫ್ ಇರ್ತಾರೆ ಸರ್. ಎಲ್ಲ ಕಂಪನಿ 3 ವರ್ಷ ಗ್ಯಾರಂಟಿ ಇರ್ತಾರೆ. ಓಸ್ರಾಮ್ ಕಂಪನಿ 3 ವರ್ಷ ಗ್ಯಾರಂಟಿ, ಪೀಸ್ ಟು ಪೀಸ್. ಖರಾಬ್ ಆದ್ರೆ ಹೊಸ ಪೀಸ್ ಕೊಡ್ತೇನೆ ರೀ. ಫುಲ್ ವಾಟರ್ ಪ್ರೂಫ್ ಇರ್ತಾರೆ ಸರ್. ಇದು ನೋಡ್ರಿ 200 what, ಇದು ಹೆವಿ ಲೈಟ್ ಅವ್ರಿ ಸರ್. ಇದ್ರೊಳಗೆ ವಾಟ್ಸ್ ಬರ್ತದೆ ನಿಮ್ಗೆ 50 what, 100 watts, 150 watts. ಇದ್ರೊಳಗೆ ವಾಟರ್ ಪ್ರೂಫ್ 3 ವರ್ಷ ಗ್ಯಾರಂಟಿ ಇರ್ತದೆ ಸರ್ ನೀವು. ಈ ಸೋಲಾರ್ ಲೈಟ್ ಅವ ನೋಡ್ರಿ sir. Solar light 40 watt, 20 watt, 40 watt, 60 watt ಎಲ್ಲ ಸೈಜ್ ಸಿಗ್ತಾವ್ರಿ ನಿಮಗೂ ಸೋಲಾರ್ ಲೈಟ್. ಇವು ಲೇಸರ್ ಲೈಟ್ ಅವ ನೋಡ್ರಿ ಸರ್. ಇದು ಫಾಲ್ ಸೀಲಿಂಗ್ ಹಚ್ಚೋದು ಲೈಟ್ ಸರ್. ಇದ್ರೊಳಗೆ ನೀವು ಕಲರ್ ಯಾವ್ದಂದ್ರೆ ಅದು ಸಿಗ್ತಾರೆ. Black colour, white colour, body colour, light colour ಎಲ್ಲ ಸಿಗ್ತಾವ್ರಿ ಸರ್. ಎಲ್ಲ ಹೊಸ ಹೊಸ ಮಾಡಲ್ ಇರ್ತಾವ್ರಿ ಸರ್ ನಮ್ಮಲ್ಲಿ ನೋಡ್ರಿ. ಇವೆಲ್ಲ ಟ್ರ್ಯಾಕ್ ಲೈಟ್ ಅವ್ರಿ sir. 10 watt, 20 watt, 30 watt, white body, black body, light colour, white, warm white, natural light, ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾವ್ರಿ. ಇವೆಲ್ಲ ಸಿಲಿಂಡರ್ ಲೈಟ್ ಅವ್ರಿ sir. Cylinder light without false ceiling ನೀವು ಎಲ್ಲಂದ್ರೆ ಎಲ್ಲ ಹಚ್ಬೋದು ಸರ್. ಫೋಟೋ ಮೇ ಫ್ರೇಮ್ ಇದೆ ಹಚ್ಚೋತು. ಪೂರಾ 2 ವರ್ಷ ಗ್ಯಾರಂಟಿ ಇರ್ತಾರೆ, ಪೂರಾ ಮೂವೇಬಲ್ ಇರ್ತಾರೆ. ಇದು 12 ವಾಟ್ಸ್. ಬೇರೆ ಬೇರೆ ಎಲ್ಲ ಬೇರೆ ಬೇರೆ ಮಾಡಲ್ ಬರ್ತಾರೆ ಸರ್ ನೋಡ್ರಿ. ಇದು ಬ್ಲ್ಯಾಕ್ ಕಲರ್ ಅದ ರೀ, rose gold colour, white colour, ನಿಮ್ಗೆ ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾರೆ ಸರ್. ಸರ್, ಇದು ಚಾಪ್ ಹಚ್ಚ light sir. 50 watts, 30 watts, white body, white colour, warm white colour ಎಲ್ಲ ಮಾಡಲ್ಸ್ ಅವ ನೋಡ್ರಿ ಸರ್. ಎಲ್ಲ ಫಾಲ್ಸಿನ ಹಚ್ಚ ಲೈಟ್ ರೀ ಸರ್. ಎಲ್ಲ ಹೊಸ ಹೊಸ ಮಾಡಲ್ ಅವ ನೋಡ್ರಿ ಸರ್. ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾವ, ಯಾವ ಸೈಜ್ ಅಂದ್ರೆ ಆ ಸೈಜ್ ಸಿಗ್ತದೆ ರೀ ಸರ್. ಇವೆಲ್ಲ ಅವೇ ಅವರ ಸರ್. ಇವು ಟ್ರ್ಯಾಕ್ ಲೈಟ್ ಅವ್ರಿ ಸರ್. ಇಲ್ಲಿ ಕೆಳಗಿಂದ track light, spot light, deep COP ಅಂತಾರೆ ಸರ್ ಇದಕ್ಕೆ, ಡೀಪ್ COP. ಎಲ್ಲ 2 ವರ್ಷ ಗ್ಯಾರಂಟಿ ಇರುತ್ತೆ ಸರ್. ಇದು ನೋಡ್ರಿ ಸರ್, ಇದು ಗಾರ್ಡನ್ ಲೈಟ್ಸ್ ಅದ ಸರ್. ಇದು ಗಾರ್ಡನ್ ಲೈಟ್ಸ್ ವಾಟರ್ ಪ್ರೂಫ್ ಇರ್ತಾರೆ ಸರ್. ಇದು ಈ ಗಾರ್ಡನ್ ಲೈಟ್ಸ್ ವಾಟರ್ ಪ್ರೂಫ್, ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾರೆ. Full water proof. 10 colour ಬರ್ತಾರೆ ಸರ್. ನಿಮ್ಗೆ ಯಾವ ಕಲರ್ ಅಂದ್ರೆ ಸಿಗ್ತಾರೆ, 10 ಕಲರ್ ಬರ್ತಾವೆ. ಇದು ಗೇಟ್ ಲೈಟ್ ಅವರಿ ಸರ್, ಪಿಲ್ಲರ್ ಲೈಟ್ ಅಂತಾರೆ ಇದಕ್ಕೂ. ನಿಮ್ಗೆ ಯಾವ ಸೈಜ್ ಅಂದ್ರೆ ಆ ಸೈಜ್ ಸಿಗ್ತಾರೆ, ಮಾಡಲ್ಸ್ ಯಾವ್ದು ಅಂದ್ರೆ ಅದು ಸಿಗ್ತಾರೆ. ಎಲ್ಲ ಹೋಲ್ಸೇಲ್ ರೇಟ್ ಇರ್ತಾರೆ ನೋಡ್ರಿ ಸರ್. ಇನ್ನ ತೋಲ್ ಮಾಡಲ್ಸ್ ಅವ ನಮ್ಮಲ್ಲಿ. ಎಲ್ಲ ಡಿಸ್ಪ್ಲೇ ಹಚ್ಚಿದೆ ನೋಡ್ರಿ ಸರ್. ಯಾವ್ದಂದ್ರೆ ಅದು ಸಿಗ್ತದೆ, ಸಣ್ಣ ದೊಡ್ಡ ಯಾವ್ದಂದ್ರೆ ಅದು ಸಿಗ್ತಾರೆ ನೋಡ್ರಿ ಸರ್. ಇದ್ರ ಮ್ಯಾಗ ರೇಟ್ ಇರ್ತಾರೆ ಸರ್. ಇದ್ರ ಮ್ಯಾಗ ನಿಮಗೆ 50% ಡಿಸ್ಕೌಂಟ್ ಇರ್ತದೆ. ಯಾವ್ದಾರ ತಗೋರ್ ಮಾಡಲ್ 50% ಡಿಸ್ಕೌಂಟ್ ಇರ್ತಾರೆ ಸರ್. ಮಾಡಲ್ಸ್ ನೋಡ್ರಿ ನೀವು ಮಾಡಲ್ಸ್. ಇವು ಸ್ಟ್ಯಾಗರ್ ಲೈಟ್ ಅವ್ರಿ ಸರ್. ಇದ್ರೊಳಗೆ ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾರೆ ನಿಮಗೂ. ಇದು ಕಬಾರ್ಡ್ಸ್ಲ ಮಾಡ್ತಾರೆ ಸರ್. ಯಪ್ಪ ಕಬಾರ್ಡ್ಸ್ಲ ఏ ಕಲರ್ ಗಂಟೆ ಆ ಕಲರ್ ಸರ್. ಬೇರೆ ಬೇರೆ ಕಲರ್ ದೊರಕ್ತವೆ ನಿಮಗೆ. ಎಲ್ಲ ಕಲರ್ ಸಿಗ್ತಾವ್ರಿ ಸರ್. ನಿಮ್ಗೆ ಯಾವ್ದಂದ್ರೆ ಅದೇ ಸಿಗ್ತಾರೆ. ಇದು ವಾಟರ್ ಪ್ರೂಫ್ ಇರ್ತಾರೆ, ಹೊರಗೆ ಭೀ ಹಚ್ಬೋದು ನೀವು. ಇದ್ರೊಳಗೆ ಭೀ ಎಲ್ಲ ಸೈಜ್ ಅವ ನೋಡ್ರಿ. ಈ ಸಣ್ಣ ಸಣ್ಣ ಸೈಜ್ ಸ್ಪಾಟ್ ಲೈಟ್ ಅವ್ರಿ ಸರ್. ಇವು TV unit ಹಚ್ಚವ್ರಿ ಸರ್. TV unit colour ಬೇರೆ ಬೇರೆ ಬರ್ತಾರೆ ಸರ್. ಇದ್ರೊಳಗೆ ನಿಮಗೆ white colour, black colour, body ಯಾವ್ದಂದ್ರೆ ಅದು ಸಿಗ್ತಾರೆ. ಇದು 1 what, 3 watts ಎಲ್ಲ ಸೈಜ್ ಸಿಗ್ತಾವ್ರಿ ಸರ್ ನಿಮಗೂ. ಇದು 3 ವಾಟ್ಸ್ ಅವ ನೋಡ್ರಿ ಸರ್. 3 ವಾಟ್ಸ್ ಎಲ್ಲ ಕಲರ್ ಬೇರೆ ಬೇರೆ ಕಲರ್ ಅವ್ರಿ ಸರ್. ಬೇರೆ ಬೇರೆ ಸೈಜ್ ಅವ. ನೀವು TV ಯೂನಿಟ್ದಾಗ ಎಲ್ಲಂದ್ರೆ ಅಲ್ಲಿ ಹಚ್ಬೋದು ನೀವು.
ಎಲ್ಲ ಹೊಸ ಹೊಸ ಮಾಡಲ್ ಇರ್ತಾವೆ ಸರ್. ನಮ್ಮ ಪೂರ ಹೊಸ ಹೊಸ ಮಾಡಲ್ ರೀ, ಎಲ್ಲ ಹೋಲ್ಸೇಲ್ ರೇಟ್. ಈಗ ರೀ ಸರ್, ಇವೆಲ್ಲ ಪಾಲ್ಸಿನ್ ಲೈಟ್ ಅವ ನೋಡ್ರಿ ಸರ್. ಇವೆಲ್ಲ ಹೊಸ ಹೊಸ ಮಾಡಲ್ ಅವ. ಡೀಪ್ ಶೂಬ್ ಅಂತಾರೆ ಇವು. ನಿಮ್ಗೆ ಯಾವ ಕಲರ್ ಅಂದ್ರೆ ಆ ಕಲರ್ ಬರ್ತಾರೆ sir. Black colour, gold colour, rose colour, ಎಲ್ಲ ಕಲರ್ ಅವ ನೋಡ್ರಿ ಸರ್. ನಮ್ಮಲ್ಲಿ ಎಲ್ಲ ಕಲರ್ ಸಿಗ್ತಾವೆ ನಿಮ್ಗೆ. ಯಾವ್ದು ಅಂದ್ರೆ ಅದೇ ಸೈಜ್, ಯಾವ್ದು ಅಂದ್ರೆ ಅದೇ ಸೈಜ್ ಸಿಗ್ತಾರೆ. ಸ್ಕ್ವೇರ್ ಅಂದ್ರೆ ಸ್ಕ್ವೇರ್, ರೌಂಡ್ ಅಂದ್ರೆ ರೌಂಡ್, ಸ್ಪಾಟ್ ಲೈಟ್. ಇವೆಲ್ಲ ಗೋಲ್ಡ್ ಕಲರ್ ಸಿಲಿಂಡರ್ ಲೈಟ್ಸ್ ಅವ ನೋಡ್ರಿ sir. Gold colour cylinder lights. ಇದ್ರೊಳಗೆ ಯಾವ ಕಲರ್ ಅಂದ್ರೆ ಆ ಕಲರ್ ಬರ್ತದೆ ಸರ್. ಎಲ್ಲ ಕಲರ್ ಸಿಗ್ತಾವೆ ನಿಮ್ಗೆ, ಯಾವ್ದಂದ್ರೆ ಅದೇ. ಸಿಲಿಂಡರ್ ಲೈಟ್ ವಿತೌಟ್ ಪಾಲ್ಸಿಂಗ್ ಎಲ್ಲಂದ್ರೆ ಅಲ್ಲಿ ಹಚ್ಬೋದು ರೀ ಸರ್ ನೀವು. ಟಿವಿ ಯೂನಿಟ್ ಎಲ್ಲಿ ಭೀ ಹಚ್ಬೋದು ನೀವು ಸರ್. ಫುಲ್ ವಾಟರ್ ಪ್ರೂಫ್ ಇರ್ತವೆ, ಹೊರಗೆ ಭೀ ಹಚ್ಬೋದು ನೀವು. ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತಾವೆ ಸರ್. ಇಲ್ಲ ಮೊಬೈಲ್ ಅಂದ್ರೆ ಮೊಬೈಲ್ ಭೀ ಸಿಗ್ತಾವೆ ರೀ ಸರ್. ನೀವು ಮೊಬೈಲ್ ಅಂದ್ರೆ ಮೊಬೈಲ್ ಭೀ ಈ ಕಲರ್ ಪೂರಾ ಮೊಬೈಲ್ ಇರ್ತಾರೆ ಸರ್. 360 ಡಿಗ್ರಿ ಹೆಂಗಂದ್ರೆ ರೊಟೇಟ್ ಆಯ್ತಾರೆ. ಯಾವ ಕಲರ್ ಅಂದ್ರೆ ಆ ಕಲರ್ ಸಿಗ್ತದೆ ನಿಮ್ಗೆ. Colour white colour, vomit colour, natural light ಎಲ್ಲ ಕಲರ್ ಸಿಗ್ತಾವೆ ರೀ ಸರ್. ಇವು ಹ್ಯಾಂಗಿಂಗ್ ಲೈಟ್ಸ್ ಅವ ನೋಡ್ರಿ ಸರ್, ಹೊಸ ಮಾಡಲ್ಸ್. ನಿಮ್ಗೆ ಯಾವ ಸೈಜ್ ಅಂದ್ರೆ ಆ ಸೈಜ್ ಬರ್ತಾರೆ ಸರ್. ಇದ್ರೊಳಗೆ ಕಲರ್ ಯಾವ್ದಂದ್ರೆ ಅದು ಬರ್ತವೆ. White, warm white, natural light, hanging lights ಅವ ರೀ ಸರ್. ಇದು ಹೊಸ ಹೊಸ ಮಾಡಲ್ ಅವ. ಇದು ಹ್ಯಾಂಗಿಂಗ್ ಟ್ಯೂಬ್ಲೈಟ್ಸ್ ಅವ ರೀ ಸರ್. ಇದ್ರೊಳಗೆ ಬ್ಲ್ಯಾಕ್ ಕಲರ್, ವೈಟ್ ಕಲರ್ ಎರಡು ಬರ್ತಾರೆ ಸರ್. ಬ್ಲ್ಯಾಕ್ ವೈಟ್ ಕಲರ್ ಯಾವ್ದಂದ್ರೆ ಅದು ಬರ್ತಾರೆ ನಿಮಗೂ. ಇವೆಲ್ಲ ಕಲರ್ದಾಗ ಫಾಲ್ ಸೀಲಿಂಗ್ ಲೈಟ್ ಅವ ರೀ ಸರ್. ಕಲರ್ ಕಲರ್ ಯಾವ ಕಲರ್ ಅಂದ್ರೆ ಆ ಕಲರ್. ಇವು ಕಲರ್ ಪರ್ಪಲ್ ಲೈಟ್ ಅದ ಸರ್. ಪರ್ಪಲ್ ಲೈಟ್ದಾಗ ನಿಮ್ಗೆ ಯಾವ ಕಲರ್ ಅಂದ್ರೆ ಅದೇ ಕಲರ್ ಬರ್ತದೆ. ಇದು 2x2 panel ಅವ ರೀ ಸರ್.